Pratidina Devara Vaakya.
ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಮೂವತ್ತೆರಡನೆಯ ವಾಕ್ಯ, ವಕ್ರಬುದ್ಧಿಯವನು ಯೆಹೋವನಿಗೆ ಅಸಹ್ಯನು, ಯಥಾರ್ಥರಿಗೆ ಆತನ ಸ್ನೇಹವು ದೊರೆಯುವುದು. ಈ ವಾಕ್ಯದಲ್ಲಿ ದೇವರು ಅಸಹ್ಯ ಪಡುವಂತ ಹಾಗೆ ಇಷ್ಟಪಡುವಂತ ವಿಷಯಗಳು ಯಾವುವು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಕ್ರಬುದ್ಧಿಯವನು ಯೆಹೋವನಿಗೆ ಅಸಹ್ಯನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ವಕ್ರಬುದ್ಧಿ ಅನ್ನುವಾಗ ಎಲ್ಲದಕ್ಕೂ ಕೂಡ ಕುತಂತ್ರವಾಗಿ ಯೋಚಿಸುವಂಥದ್ದು, ನೇರವಾಗಿ ಯಥಾರ್ಥವಾಗಿ ಇಲ್ಲದೆ ಎಲ್ಲದರಲ್ಲಿ ಕೂಡ ಕಪಟತನದಿಂದ ತನ್ನ ಲಾಭಕ್ಕೋಸ್ಕರ ಮಾತುಗಳನ್ನು ತಿರುಚುವಂತೆ, ಸತ್ಯ ಇಲ್ಲದೆ ನೀತಿ ಇಲ್ಲದೆ ಸುಮ್ಮನೆ ಎಲ್ಲದರಲ್ಲಿ ಕೂಡ ಅಂಕುಡೊಂಕಾದಂಥ ಮಾರ್ಗವನ್ನ ಹಿಡಿಯುವಂಥವರು ದೇವರಿಗೆ ಅಸಹ್ಯ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಈ ರೀತಿಯಾಗಿ ವಕ್ರಬುದ್ಧಿಯಿಂದ ಕಾರ್ಯಗಳನ್ನು ಮಾಡುವುದು ಯಾಕೆ ಅನ್ನುವಾಗ ಕೆಲವು ಜನರನ್ನ ಮೆಚ್ಚಿಸುವುದಕ್ಕೋಸ್ಕರ, ಇಲ್ಲ ಏನೋ ಒಂದು ಲಾಭವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ, ಅಂದ್ರೆ ಕಪಟತನದಿಂದ ಕೂಡ ಲೋಕದಲ್ಲಿ ಏನಾದರೂ ಒಂದನ್ನ ಪಡೆದುಕೊಳ್ಳಬೇಕು ಎಂಬುದಾಗಿ ಅವರು ಆಗ್ರಹಿಸಿ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ಅಂತಹ ಬುದ್ಧಿಯಿಂದ ಅವರು ಕಳೆದುಕೊಳ್ಳುವಂಥದ್ದು ದೇವರ ಪ್ರೀತಿಯನ್ನ, ದೇವರ ಸ್ನೇಹವನ್ನ. ಅಂಥವರನ್ನು ನೋಡಿ ದೇವರು ಅಸಹ್ಯ ಪಡುತ್ತಾನೆ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸಿದೆ. ಹಾಗೆ ನಂತರ ನೋಡುವಾಗ ಯಥಾರ್ಥರಿಗೆ ಆತನ ಸ್ನೇಹವು ದೊರೆಯುವುದು ಎಂಬುದಾಗಿ, ಅಂದರೆ ಇರುವುದನ್ನ ಇರುವ ಹಾಗೆ ಹೇಳಿ ನೀತಿಯಿಂದ ನ್ಯಾಯದಿಂದ ಜೀವಿಸುವಂಥವರು, ಮನುಷ್ಯರ ಮೆಚ್ಚುಗೆಗಾಗಿ ಅಲ್ಲ, ದೇವರಿಗೆ ಭಯಪಟ್ಟು ನೀತಿಯ ಕಾರ್ಯಗಳನ್ನು ಮಾಡುವಂಥವರು, ತಮಗೆ ನೋವಾದರೂ ನಷ್ಟವಾದರೂ ಪರವಾಗಿಲ್ಲ, ನಂಬಿಗಸ್ತತೆಯಿಂದ ಜೀವಿಸಬೇಕೆಂಬುದಾಗಿ ಇರುವಂಥವರಿಗೆ ದೇವರ ಸ್ನೇಹವು ದೊರೆಯುತ್ತದೆ. ಒಂದು ವೇಳೆ ಅವರಿಗೆ ಲೋಕದಲ್ಲಿ ಕೆಲವೊಂದು ವಿಷಯಗಳು ನಷ್ಟವಾಗಬಹುದು, ಕೆಲವು ಮನುಷ್ಯರಿಂದ ಕೂಡ ನಿಷ್ಠೂರವಾಗಬಹುದು, ಆದರೆ ಕರ್ತನಾದರೂ ಅವರನ್ನು ತನ್ನ ಸ್ನೇಹಿತರು ಎಂಬುದಾಗಿ ಹತ್ತಿರದಲ್ಲಿ ಇಟ್ಟುಕೊಂಡು ಅವರೊಟ್ಟಿಗೆ ಒಡನಾಟವನ್ನು ಬೆಳೆಸಿ ಅವರೊಟ್ಟಿಗೆ ರಹಸ್ಯಗಳನ್ನು ಹಂಚಿಕೊಂಡು ವಿಶೇಷವಾಗಿ ಆಶೀರ್ವದಿಸಿ ಮಾನಿಸುವಂತ ದೇವರು. ಇಲ್ಲಿ ನೋಡುವಾಗ ಇದು ಪ್ರಾರ್ಥನೆಯ ಅಂಶವಲ್ಲ, ಜೀವಿತದಲ್ಲಿ ಇರಬೇಕಾಂತ ಸ್ವಭಾವವಾಗಿದೆ. ಪ್ರತಿ ಕ್ಷಣವೂ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನಾವು ಯಾವ ರೀತಿಯಾಗಿ ಜೀವಿಸುತ್ತೇವೋ ಅದಕ್ಕನುಗುಣವಾಗಿ ದೇವರೊಟ್ಟಿಗಿರುವಂಥ ನಮ್ಮ ಅನ್ಯೋನ್ಯತೆಯು ತೀರ್ಮಾನವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಜನರನ್ನ ಮೆಚ್ಚಿಸುವುದಕ್ಕೋಸ್ಕರ, ಏನೋ ಆ ಸಮಯದಲ್ಲಿ ಸಿಗುವಂಥ ಅಲ್ಪ ಮಾನ ಗೌರವ ಲಾಭಗಳಿಗೋಸ್ಕರ ವಕ್ರಬುದ್ಧಿಯಿಂದ ನಡೆದುಕೊಳ್ಳಬೇಡಿ, ಮತ್ತೊಬ್ಬರಿಗೆ ಮೋಸ ಮಾಡಬೇಡಿ, ವಂಚಿಸಬೇಡಿ. ಯಾವಾಗಲೂ ಕೂಡ ಯಥಾರ್ಥವಂತರಾಗಿ ನೀತಿಯನ್ನ ಹಿಂಬಾಲಿಸುತ್ತಾ ದೇವರಿಗೆ ಭಯಪಟ್ಟು ಜೀವಿತವನ್ನ ಜೀವಿಸಿರಿ. ಕರ್ತ ನಿಮ್ಮೊಟ್ಟಿಗೆ ಒಡನಾಟವನ್ನು ಬೆಳೆಸಿ ತನ್ನ ಸ್ನೇಹಿತರು ಎಂಬುದಾಗಿ ನಿಮ್ಮನ್ನ ಕರೆದು ವಿಶೇಷವಾಗಿ ಆಶೀರ್ವದಿಸಿ ಮಾನಿಸಿ ಅನೇಕರ ಮಧ್ಯದಲ್ಲಿ ಪ್ರಯೋಜನ ಪಡಿಸುವಂತೆ ಕಾರ್ಯಗಳು ಬದಲಾಗುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತದಲ್ಲಿ ಯಾವಾಗಲೂ ಕೂಡ ಯಥಾರ್ಥರಾಗಿ ಜೀವಿಸಬೇಕು, ದೇವರಿಗೆ ಭಯಪಟ್ಟು ಜೀವಿಸಬೇಕು ಎಂಬುದನ್ನು ತಿಳಿದು ಯಥಾರ್ಥವಂತಿಕೆಯನ್ನ ಮೆಚ್ಚಿ ಆಶೀರ್ವದಿಸುವಂತಹ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ವಕ್ರ ಬುದ್ಧಿಯಿಂದ, ಕಪಟತನದಿಂದ ನಾವು ಜೀವಿಸುವುದಾದರೆ ಈ ಲೋಕದಲ್ಲಿ ಏನಾದರೂ ಹೊಂದಬಹುದು, ಆದರೆ ನಿನ್ನಿಂದ ಅಸಹ್ಯಕ್ಕೆ ಒಳಗಾಗುತ್ತೇವೆ, ನಿನ್ನನ್ನೇ ಕಳೆದುಕೊಳ್ಳುತ್ತೇವೆ. ಅಂತಹ ಜೀವಿತ ನಮಗೆ ಬೇಡಪ್ಪ. ಸ್ತೋತ್ರರಾಜ, ಯಥಾರ್ಥವಂತಿಕೆಯಿಂದ ನಿನ್ನ ಒಡನಾಟದಲ್ಲಿ ಕರ್ತನೆ ಜೀವಿತವನ್ನು ನಡೆಸುವುದಕ್ಕೂ, ನಿನ್ನಲ್ಲಿ ಅಪ್ಪ ದೃಢತೆಯಿಂದ ಮುನ್ನಡೆಯುವುದಕ್ಕೂ, ನಿನ್ನ ಸ್ನೇಹ ಸಂಬಂಧದಲ್ಲಿ ಕರ್ತನೆ ದೃಢವಾಗಿ ಜೀವಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಜೊತೆಗಿದ್ದರೆ ಸಾಕು, ನಮ್ಮ ಜೀವಿತ ಸುಂದರವಾಗಿಯೂ ಆಶೀರ್ವಾದವಾಗಿಯೂ ಸಂತೃಪ್ತಿಯಲ್ಲಿಯೂ ಅಪ್ಪ ಸಮಾಧಾನದಲ್ಲಿಯೂ ಮುಂದುವರಿಯುತ್ತದೆ. ಅದಕ್ಕಾಗಿ ನಿನಗೆ ಮಹಿಮೆ ಉಂಟಾಗಲಿ. ನಿನ್ನ ಜೊತೆಗಿದ್ದಪ್ಪ ನಿನ್ನ ವಿಶೇಷ ಕೃಪೆಗಳನ್ನು ಅನುಗ್ರಹಿಸಿ, ದಯೆಯನ್ನು ತೋರಿಸಿ ಜೀವಿತಗಳನ್ನು ಮುನ್ನಡೆಸು, ಮಾನಿಸು ಕರ್ತನೆ. ಸಹಾಯಕನಾಗಿ ನೀನಿದ್ದಪ್ಪ ಬಲಪಡಿಸು ಕರ್ತನೆ. ಕೊರತೆಗಳನ್ನು ನೀಗಿಸು ರಾಜ. ನಿನ್ನ ಬಲವಪ್ಪ ಬಲಹೀನತೆಯ ಮಧ್ಯದಲ್ಲಿ ಪೂರ್ಣ ಸಾಧಕವಾಗಲಿ. ನಿನ್ನ ಮಕ್ಕಳಿಗೋಸ್ಕರ ಮಾರ್ಗಗಳನ್ನು ತೆರೆದು ಆಶೀರ್ವದಿಸಿ ಘನಪಡಿಸು. ನೀನು ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.